ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ NDRF ಮಾರ್ಗಸೂಚಿ ಅನ್ವಯ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನುದಾನ ಬಿಡುಗಡೆ ಮಾಡಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಬರ ಪರಿಹಾರವಾಗಿ ನಾಲ್ಕು ಸಾವಿರದ ಎಂಟುನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ನೀಡುವಂತೆ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ ಎಂದು ಹೇಳಿದರು.
ಇದು ನಿಜ ಆದರೆ ಸಿದ್ದರಾಮಯ್ಯನವರು ಕರ್ನಾಟಕದ
ಅದರಂತೆ ಕೇಂದ್ರ ಸರ್ಕಾರ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಬರ ಪರಿಹಾರ ಹಣ ಬಿಡುಗಡೆ ಮಾಡಿದೆ.
ಇಮಿಡಿಯೇಟ್ ಅನ್ಯಾಯ ಮಾಡಿದ್ದಾರೆ ಕೇಂದ್ರ ಸರ್ಕಾರ,
ಹೀಗಿದ್ದರೂ ಕೇಂದ್ರ ಸರ್ಕಾರ ಹೆಚ್ಚಿನ ಪರಿಹಾರ ನೀಡಿಲ್ಲ ಎಂದು ರಾಜ್ಯ ಸರ್ಕಾರ ಪ್ರತಿಭಟನೆ ನಡೆಸುತ್ತಿರುವುದು ಸರಿಯಲ್ಲ ಎಂದು ಹೇಳಿದರು.
ಕಾಂಗ್ರೆಸ್ಗೆ ಅನ್ಯಾಯ. ಕಾಂಗ್ರೆಸ್ ಪಾರ್ಟಿ ಬಹಳ ಹೆಚ್ಚಾಗಿ ನಾವೇನು ರಾಜ್ಯಕ್ಕೆಲ್ಲ ಹರಿದು ಬಂದ್ಬಿಟ್ಟಿದೆ, ಸಾಕಷ್ಟು ದುಡ್ಡೆಲ್ಲ ನಾವು ಕೊಡ್ತೀವಿ, ನಮ್ಮ ಸರ್ಕಾರ ಇದ್ದಾಗ ಮೋದಿಯವರ ಸರ್ಕಾರ ಬಂದ ಮೇಲೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ.
ಕೇಂದ್ರ ಸರ್ಕಾರ ತನ್ನ ಪಾಲಿನ ಪರಿಹಾರ ಮೊತ್ತ ಬಿಡುಗಡೆ ಮಾಡಿದೆ. ರಾಜ್ಯ ಸರ್ಕಾರವು ತನ್ನ ಪಾಲಿನ ಪರಿಹಾರ ಬಿಡುಗಡೆ ಮಾಡಲಿ, ಜನರಿಗೆ ತಪ್ಪು ಮಾಹಿತಿ ನೀಡುವುದು ಸರಿಯಲ್ಲ ಎಂದು ಅವರು ಒತ್ತಾಯಿಸಿದರು.
ವಿಶೇಷವಾಗಿ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಹಣ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಐದು ಆರರಲ್ಲಿ ಫ್ಲಡ್, ನಾವು ಆಗಸ್ಟಲ್ಲಿ ಫ್ಲಡ್ಡು, ಅಕ್ಟೋಬರಲ್ಲಿ ಫ್ಲಡ್ಡು, ನಾವು ಕೇಳಿದ್ದು ಮೂರು ಕಂತಲ್ಲಿ ಕೇಳಿದ್ರಿ. ಮೂರ್ ಸಾವಿರದ ಆರುನೂರ ನಲವತ್ತು, ಸಾವಿರದ ನೂರ ಅರವತ್ತೇಳು ಕೋಟಿ, ಎಂಬತ್ತೊಂಬತ್ತು ಕೋಟಿ, ಒಟ್ಟು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳು ಕೋಟಿ ನಾವು ಕೇಳಿದ್ದು. ಎರಡ್ ಸಾವಿರದ ಐದು ಆರರಲ್ಲಿ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳು ಕೋಟಿ ಕರ್ನಾಟಕದ ಜನ, ಫ್ಲಡ್ಡಿಂದ ನೊಂದಂತ ಜನ, ಮನೆ ಮಠ ಕಳ್ಕೊಂಡಂತ ಜನ, ಬೀದಿಗೆ ಬಿದ್ದಂತ ಜನ, ನಾವು ಕೇಳಿದ್ದು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳು. ಅವರು ಕೊಟ್ಟಿದ್ದು ಕಾಂಗ್ರೆಸ್ಸಿನ ನಾಯಕರು ಬಾಯ್ ಬಾಯ್ ಬಡ್ಕೊಳ್ಳುವಂತ ಸಿದ್ದರಾಮಯ್ಯನ ಗೌರ್ಮೆಂಟ್ ಇತ್ತಲ್ಲ, ಅವರು ಕೊಟ್ಟಿದ್ದು ಮೂರ್ನೂರ ಐವತ್ತ ಎಂಟು.